Hi friends, welcome to Kanasina Nantu channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಮುಂದೆ ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಇವತ್ತಿನ ಕರಿಯಮಣಿ ಸೀರಿಯಲ್ನಲ್ಲಿ ವಿಶ್ವನಾಥ್ ಅವರ ಆಸೆನ ಈಡೇರಿಸೋದಕ್ಕೋಸ್ಕರ ಕರ್ಣ ಸಾಹಿತ್ಯ ದೃಷ್ಟಿಲಿ ಕೆಟ್ಟವನಾಗ್ತಾನೆ. ಹಾಗೆ ಸಾಹಿತ್ಯಳಿಗೆ ನೋವಾಗೋ ಹಾಗೆ ಮಾತಾಡಿ ಆ ಮದುವೆಗೆ ನೀನು ಒಪ್ಪಬಾರ್ದು ಅಂತ ಹೇಳ್ತಾನೆ. ಅದಕ್ಕೋಸ್ಕರನೇ ನಾನು ನಿನ್ನನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ನೀನು ಆ ಮದುವೆಗೆ ಒಪ್ಕೊಂಡ್ರೆ ನನಗೆ ನಿನ್ನಪ್ಪ ಮಾಡಿದ ಅವಮಾನಕ್ಕೆ ಫಲ ಹೇಗೆ ಸಿಗೋದು? ಅದಕ್ಕೋಸ್ಕರ ನೀನು ಆ ಮದುವೆಗೆ ಒಪ್ಕೋಬಾರ್ದು. ನಿನ್ನಪ್ಪ ನಿನ್ನ ಮದುವೆ ಆಗದೆ ಅವ್ರ ಕೊನೆ ಆಸೆ ಈಡೇರದೆ ಕೊರ್ಗಿ ಕೊರ್ಗಿ ಸಾಯ್ಬೇಕು ಅಂತೆಲ್ಲ ಹೇಳ್ತಾನೆ. ಆಗ ಸಾಹಿತ್ಯಗೆ ತುಂಬಾನೇ ಸಿಟ್ಟು ಬರುತ್ತೆ. ಆ ಸಿಟ್ಟಲ್ಲಿ ಕರ್ಣನಿಗೆ ಎರಡಿಟ್ಟು ಕೆನ್ನೆಗೆ ಹೊಡೆದೇ ಬಿಡ್ತಾಳೆ ಸಾಹಿತ್ಯ. ಅದಾದ ನಂತರ ಸಾಹಿತ್ಯ ತುಂಬಾನೇ ನೊಂದ್ಕೊಂಡು, ಇನ್ನು ನನ್ನ ಕೈಯಲ್ಲಿ ಏನೇನು ಮಾಡಿಸ್ಬೇಕು ಅಂತ ಇದೆಯಾ, ನನ್ನನ್ನು ಯಾವ ನರಕಕ್ಕೆ ದೂಕ್ಬೇಕು ಅಂತ ಇದ್ದೀರಾ? ಇಲ್ಲಿವರೆಗೂ ನಾನು ಯಾರಿಗೂ ಕೂಡ ಕೈ ಎತ್ತೂ ಕೂಡ ಇಲ್ಲ. ನಿಮಗೆ ನಾನು ಹೊಡೆಯೋ ಹಾಗೆ ಮಾಡಿಬಿಟ್ರಿ. ನಾನೆಂಥ ತಪ್ಪು ಮಾಡಿದೆ? ಯಾಕೆ ನೀವು ನನಗೆ ಇಷ್ಟೊಂದು ಹಿಂಸೆ ಕೊಡ್ತಿದ್ದೀರಾ? ದಯವಿಟ್ಟು ನನ್ನನ್ನು ನನ್ನ ಪಾಡಿಗಿರೋದಕ್ಕೆ ಬಿಟ್ಬಿಡಿ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಂತ ಕೇಳ್ಕೊತಾಳೆ. ಆಗ ಕರ್ಣ ಹೇಳ್ತಾನೆ, ಅದು ಹೇಗೆ ನಿನ್ನನ್ನು ನಾನು ಬಿಟ್ಬಿಡೋಕ್ಕಾಗತ್ತೆ? ನಾನು ನಿನ್ನನ್ನು ಇಲ್ಲಿ ಕರ್ಕೊಂಡ್ಬಂದಿರೋದೇ ಮದುವೆ ಬಗ್ಗೆ ಮಾತಾಡೋದಕ್ಕೆ, ಹಾಗೆಲ್ಲ ಬಿಡೋದಕ್ಕಾಗಲ್ಲ. ನೀನು ನನಗೆ ಮಾತು ಕೊಡು, ಆಗ ನಾನು ನಿನ್ನನ್ನು ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಸಾಹಿತ್ಯ, ನಾನೇ ನಿನಗೆ ಮಾತು ಕೊಡಬೇಕು ಅಂತ ಕೇಳ್ತಾಳೆ. ಆಗ ಕರ್ಣ ಹೇಳ್ತಾನೆ, ನೀನು ನನಗೊಂದು ಪ್ರಾಮಿಸ್ ಮಾಡಬೇಕು, ನೀನು ಈ ಮದುವೆಗೆ ಒಪ್ಪಿಗೆ ಕೊಡಲ್ಲ ಅಂತ ನಿನ್ನ ಅಮ್ಮನ ಮೇಲೆ ಪ್ರಮಾಣ ಮಾಡಿ ಹೇಳು, ಅಷ್ಟು ಹೇಳಿದ್ರೆ ಸಾಕು, ನಿನ್ನನ್ನು ನಾನು ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಸಾಹಿತ್ಯ ಹೇಳ್ತಾಳೆ, ನಾನು ನನ್ನಪ್ಪನ ಮಗಳು, ನನ್ನಪ್ಪನ ಆಸೆಗೆ ನಾನು ಕಲ್ಲಾಗ್ತೀನ? ನನ್ನ ಹತ್ರ ಈ ಕೆಲಸನೆಲ್ಲ ಮಾಡಿಸ್ಬೋದು ಅಂತ ನೀನು ಹೇಗೆ ಅಂದ್ಕೊಂಡೆ ಅಂತ ಹೇಳ್ತಾಳೆ. ಆಗ ಕರ್ಣ ತನ್ನಷ್ಟಕ್ಕೆ ತಾನು ನನಗೂ ಅದೇ ಬೇಕಿದ್ದು ಅಂತ ಹೇಳ್ತಾನೆ. ಹಾಗಾದರೆ ನೀನು ಈ ಮದುವೆಗೆ ಒಪ್ಕೋತೀಯಾ ಅಂತ ಕೇಳ್ತಾನೆ. ನೀನು ಈ ಮದುವೆಗೆ ಒಪ್ಕೋಬಾರ್ದು. ನೀನೇನಾದರೂ ಈ ಮದುವೆಗೆ ಒಪ್ಕೊಂಡು ಮದುವೆ ಆಗಿಬಿಟ್ರೆ ಆ ಖುಷಿಗೆ ನಿನ್ನಪ್ಪ ಕೋಮಾದಿಂದ ಎದ್ಬಿಟ್ರೆ? ಇಲ್ಲ, ಹಾಗಾಗಬಾರ್ದು, ನಿನ್ನಪ್ಪ ಕೋಮಾದಿಂದ ಏಳ್ಬಾರ್ದು, ನಿನ್ನಪ್ಪ ಹಾಗೆ ನರಳಿ ನರಳಿ ಸಾಯ್ಬೇಕು ಅಂತ ಹೇಳ್ತಾನೆ. ಆಗ ಸಾಹಿತ್ಯ, ನೀನೇನು ಮನುಷ್ಯನ? ನಿನ್ನ ಹತ್ರ ಮನುಷ್ಯರ ಭಾವನೆಗಳಿಗೆ ಬೆಲೆನೇ ಇಲ್ವಾ? ನೀನು ಮಾಡಿರೋ ಅಷ್ಟು ದೊಡ್ಡ ತಪ್ಪಿನ ಮುಂದೆ ನನ್ನ ತಂದೆ ನಿನ್ನನ್ನು ಕ್ಷಮಿಸ್ಲಿಲ್ಲ ಅಂತ ಅವರಿಗೆ ಕೆಟ್ಟತನ ಬಯಸ್ತಿದ್ಯಲ್ಲ, ನಿಂದೆಂಥ ಮನಸ್ಸು? ನೀನು ಹೇಳಿದ್ದನ್ನೆಲ್ಲ ನಾನು ಕೇಳ್ತೀನಿ ಅಂತ ಅಂದ್ಕೊಂಡಿದ್ಯಾ? ನನ್ನ ಜೀವನದ ಬಗ್ಗೆ ನಿರ್ಧಾರ ತಗೊಳ್ಳೋದಕ್ಕೆ ನೀನು ಯಾರು? ನನ್ನ ಜೀವನದಲ್ಲಿ ಏನು ನಿರ್ಧಾರ ತಗೋಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನನ್ನ ಲೈಫಿಂದ ಮೊದಲು ಹೊರಟೋಗು, ನನ್ನ ಕಣ್ಣಿಗೆ ಯಾವತ್ತೂ ಕಾಣಿಸ್ಕೋಬೇಡ ಅಂತ ಹೇಳಿ ಅಲ್ಲಿಂದ ಸಾಹಿತ್ಯ ಹೊರಡ್ತಾಳೆ. ಆಗ ಕರ್ಣ ಸಾಹಿತ್ಯ ತಾಯಿಯ ಸಮಾಧಿಯ ಬಳಿ ಬಂದು ಅವ್ರ ಹತ್ರ ಮಾತಾಡ್ತಾನೆ. ಅಮ್ಮ, ನಾನು ತಪ್ಪು ಮಾಡಿದೆ ಹೌದು, ನಿಮ್ಮ ಮಗಳು ಒಳ್ಳೆ ಭವಿಷ್ಯಕ್ಕೋಸ್ಕರ ನಾನು ಈ ಥರ ಮಾತಾಡಲೇಬೇಕಾಯ್ತು. ಒಂದು ತಾಯಿ ಮುಂದೆ ನಾನು ಈ ಥರ ಮಾತಾಡಬಾರ್ದಿತ್ತು, ಆದರೆ ಅವರನ್ನು ಈ ಮದುವೆಗೆ ಒಪ್ಸೋದಕ್ಕೋಸ್ಕರ ನಾನು ಈ ಥರ ಮಾತಾಡಲೇಬೇಕಾಯ್ತು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಿಮ್ಮ ಮಗಳಿಗೆ ಯಾವುದೇ ರೀತಿಯ ಕಷ್ಟ ಬರ್ದಿರೋ ಹಾಗೆ ನಾನು ನೋಡ್ಕೋತೀನಿ, ಅವ್ರ ಪ್ರತಿ ಹೆಜ್ಜೆಯಲ್ಲೂ ನಾನು ಇರ್ತೀನಿ ಅಂತ ಹೇಳಿ ಕರ್ಣ ಸಾಹಿತ್ಯನ ಅಮ್ಮಂಗೆ ಮಾತು ಕೊಡ್ತಾನೆ. ಈ ಕಡೆಯಿಂದ ಸಾಹಿತ್ಯ ಮನೆಯಲ್ಲಿ ಟೆನ್ಷನ್ ಮಾಡ್ಕೋತಾರೆ. ಸಾಹಿತ್ಯ ಯಾಕಿನ್ನೂ ಬಂದಿಲ್ಲ, ದೇವಸ್ಥಾನಕ್ಕೆ ಹೋದವಳು ಇಷ್ಟೊತ್ತಿಗೆ ಬರ್ಬೇಕಿತ್ತಲ್ವಾ, ಏನಾಯ್ತು ಅಂತ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆಗ ಸಾಹಿತ್ಯ ಚಿಕ್ಕಮ್ಮ ಹೇಳ್ತಾಳೆ, ಅವಳು ಹೋಗಿ ತುಂಬಾ ಹೊತ್ತಾಯ್ತು, ಇಷ್ಟೊತ್ತಿಗೆ ಬರ್ಬೇಕಿತ್ತು, ಯಾಕಿನ್ನೂ ಬಂದಿಲ್ಲ ಅಂತ ಹೇಳ್ತಾಳೆ. ಆಗ ಸಾಹಿತ್ಯ ಚಿಕ್ಕಪ್ಪ, ಅವಳು ಎರಡು ದಿನದಿಂದ ಊಟ ಮಾಡಿಲ್ಲ, ಅವಳ ಜೊತೆ ನಿಮ್ಗೆ ಯಾರಿಗಾದ್ರೂ ಹೋಗಕ್ಕಾಗಿಲ್ವಾ, ಅವಳನ್ನ ಹೀಗೆ ನೋಡ್ಕೊಳ್ಳೋದಾ ನೀವು, ನಿಮ್ಗೇನ್ ಹೋಗಕ್ಕೆ ಅಂತ ಹೇಳಿ ಬೈತಾರೆ. ಅಲ್ಲಿ ಸಾಹಿತ್ಯ ಚಿಕ್ಕಮ್ಮಗೆ ತಲೆನೋವಾಗಿರುತ್ತೆ. ಅವಳಿಗೆ ಒಂದ್ಸಾರಿ ಮದುವೆ ಮಾಡಿ ಕಳಿಸಿದ್ರೆ ಸಾಕು ಅಂತ ಅನಿಸ್ತಿರತ್ತೆ. ಅದೇ ನೋವಲ್ಲಿ ಸಾಹಿತ್ಯ ಚಿಕ್ಕಮ್ಮ ಹೇಳ್ತಾಳೆ, ಅವಳಿಗೆ ಬೇಗ ಮದುವೆ ಮಾಡ್ಬೇಕು, ಈ ಅಕ್ಕಪಕ್ಕದ ಮನೆಯವರ ಹತ್ರ ಮಾತುಗಳನ್ನ ಕೇಳಕ್ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ನೀವು ಅವಳ ಮನೆಯವರಾಗಿ ಈ ತರ ಮಾತಾಡ್ತಿದ್ದೀರಲ್ಲ, ಅವಳ ಬಗ್ಗೆ ನಿಮಗ್ ಗೊತ್ತಿಲ್ವಾ, ನಿಮ್ಗೆ ಈ ತರ ಮಾತಾಡೋದಕ್ಕೆ ಮನ್ಸಾದ್ರೂ ಹೇಗ್ ಬರುತ್ತೆ, ನಿಮ್ಗೆ ಮನ್ಸನ್ನೋದೇ ಇಲ್ವಾ, ಯಾಕೆ ಅವಳ ಬಗ್ಗೆ ಈ ತರ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ವೆಂಕಟೇಶ್ ಅವರ ಮಗ ಬಂದು, ದೇವಸ್ಥಾನ ಇರೋದು ಇಲ್ಲಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ, ಅವಳನ್ನ ಹುಡುಕಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಸಾಹಿತ್ಯ ತಮ್ಮ ದೇವಸ್ಥಾನದಲ್ಲಿ ಎಲ್ಲಾ ಕಡೆನೂ ಹುಡುಕ್ತಾನೆ, ಅಲ್ಲೆಲ್ಲೂ ಸಾಹಿತ್ಯ ಕಾಣಿಸೋದಿಲ್ಲ. ಆಗ ಅರ್ಚಕರ ಹತ್ರ ಬಂದು ಕೇಳ್ತಾನೆ, ಸಾಹಿತ್ಯ ಅಕ್ಕ ಇಲ್ಲಿ ಬಂದಿದ್ಲಾ ಅಂತ ಕೇಳ್ತಾನೆ. ಅದಕ್ಕೆ ಅರ್ಚಕರು ಹೇಳ್ತಾರೆ, ಹೌದು ಬಂದಿದ್ಲು, ಅವಳು ಅವಾಗ್ಲೇ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋದ್ಲು ಅಂತ ಹೇಳ್ತಾರೆ. ಹೌದಾ ಅಕ್ಕ, ಹಾಗಿದ್ರೆ ಇಷ್ಟೊತ್ತಾದ್ರೂ ಮನೆಗೆ ಯಾಕೆ ಬಂದಿಲ್ಲ ಅಂತ ಅವನು ದೇವಸ್ಥಾನದಿಂದ ಹೊರಗೆ ಬರ್ತಾನೆ. ಅಲ್ಲಿ ಬಂದು ಅಲ್ಲಿ ಹೂ ಮಾರೋ ಅಂಗಡಿಯವ್ರ ಹತ್ರ ಕೇಳ್ತಾನೆ. ಆ ಅಂಕಲ್ ಅವನಿಗೆ ಪರಿಚಯ ಇದ್ದಿದ್ರಿಂದ, ನಮ್ಮ ಅಕ್ಕನ ನೋಡಿದೀರಾ ನೀವು ಅಂತ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಹೌದು ನಾನು ನೋಡಿದೆ, ನಾನು ನಿಂಗೊಂದು ವಿಷಯ ಹೇಳಬೇಕು, ಯಾರಾದರೂ ಸಿಕ್ಕಿದ್ರೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಏನಾಯ್ತು, ಏನ್ ವಿಷಯ ಅಂತ ಕೇಳ್ತಾನೆ. ನಿಮ್ಮ ಅಕ್ಕನ ಯಾರೋ ಒಬ್ಬ ಬಲವಂತವಾಗಿ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋದ, ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ ಅನ್ನೋಷ್ಟೊತ್ತಲ್ಲಿ ಅವ್ನು ಕರ್ಕೊಂಡು ಹೋಗೇ ಬಿಟ್ಟ ಅಂತ ಹೇಳ್ತಾನೆ. ಆಗ ಸಾಹಿತ್ಯ ತಮ್ಮ, ನಿಮ್ಗೆ ನನ್ನ ಅಕ್ಕ ತುಂಬಾನೇ ಚೆನ್ನಾಗಿ ಗೊತ್ತಿತ್ತಲ್ವಾ, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಕಿದ್ರೆ ನೀವು ಸುಮ್ಮನೆ ನೋಡ್ತಿದ್ರ, ಹೋಗಿ ಅವಳನ್ನ ಕಾಪಾಡ್ಬೋದಿತ್ತಲ್ವಾ, ನೀವೇನ್ ಮನುಷ್ಯರ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಈ ಕಡೆಯಿಂದ ಕರ್ಣನ್ ತಮ್ಮ ಸಾಹಿತ್ಯ ಹೋಗ್ತಿರೋದನ್ನ ನೋಡಿ, ಬನ್ನಿ ನಾನು ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವಳು ಹಿಂದೆನೆ ಬರ್ತಾನೆ. ಆದ್ರೆ ಅವಳು ಯಾವ ಮಾತನ್ನು ಕಿವಿಗೆ ಹಾಕೊಳ್ದೆ ಮುಂದೆ ಹೋಗ್ತಾನೆ ಇರ್ತಾಳೆ. ಹಾಗೆ ಮುಂದೆ ಹೋಗ್ಬೇಕಿದ್ರೆ ತುಂಬಾ ಬಿಸಿಲಿದ್ರಿಂದ ಅವಳು ಎರಡು ದಿನದಿಂದ ಕರೆಕ್ಟಾಗಿ ಏನೂ ಊಟ ಮಾಡಿಲ್ಲದೆ ಇರೋದ್ರಿಂದ ಅವಳಿಗೆ ತಲೆ ಸುತ್ತ ಬರುತ್ತೆ. ಹಾಗೆ ಅವಳಿಗೆ ಮುಂದೆ ಹೋಗೋಕ್ಕಾಗದೆ ಅಲ್ಲೇ ಕುಸ್ತು ಬೀಳ್ತಾಳೆ. ಮುಂದೆ ಕರ್ಣ ಬಂದು ಕಾಪಾಡ್ತಾನ ಅವಳನ್ನ. ಸಾಹಿತ್ಯಕ್ಕೆ ಏನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you all.